ರಾಜ್ಯದಲ್ಲಿ ಕುಡಿಯುವ ನೀರಿನ ಜಲ್ ಜೀವನ್ ಮಿಷನ್ನು ಮತ್ತು ಜಲಧಾರೆ ಎರಡೂ ಒಂದು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಒಂದು ಒಳ್ಳೆಯ ಯೋಜನೆ. ಆದರೆ ಇವತ್ತೇನಾಗಿದೆ ಅಂತ ಹೇಳಿದ್ರೆ ಅಲ್ಲಿ ಹಲವಾರು ಹಗರಣಗಳಿದೆ ಮತ್ತು ಕಳಪೆ ಕಾಮಗಾರಿ ಅನ್ನೋದನ್ನು ನಾವೆಲ್ಲ ಎದ್ದು ಕಾಣ್ತಾ ಇದೆ ಸರ್. ನಾನು ಇದೇ ಪ್ರಶ್ನೆಯನ್ನು ಕಳೆದ ಸಲವೂ ಕೇಳಿದ್ದೆ. ಈ ಕಾಮಗಾರಿಗಳು ಅತ್ಯಂತ ಕಳಪೆ ಮಟ್ಟದಲ್ಲಾಗಿದೆ. ಅದೀಗ ಯಾವ ರೀತಿಗೆ ನೀವು ಅದಕ್ಕೆ ಅವರು ನಮಗೆ ಭರವಸೆಯನ್ನು ಕೊಟ್ಟಿದ್ರು, ಒಂದು ತನಿಖಾ ಮಾಡಿ ಅದಕ್ಕೆ ವರದಿಯನ್ನು ಒಪ್ಪಿಸಿರಿ ಅಂತ, ಅದು ಏನಾಗಿದೆ ಅಂತ ಒಂದು ಬೇಕು. ಇನ್ನೊಂದು, ಈಗ ಕೆಲವು ಸಲ ಏನಾಗಿದೆ, ನೀರಿನ ಮೂಲವನ್ನು ಇವರು ಬಾವಿಯಿಂದ ತೆಗಿತಾ ಇದ್ದಾರೆ, ಬಾವಿ ಜಲಮಟ್ಟದಲ್ಲಿ ತೆಗಿತಾ ಇದ್ದಾರೆ. ಹಾಗಾಗಿ ಅದನ್ನು ಒಂದು ಶಾಶ್ವತವಾಗಿ ಅದು ಇರೋದಿಲ್ಲ. ಆಮೇಲೆ ಇನ್ನೊಂದೇನಾಗಿದೆ ಅಂತ ಹೇಳಿದ್ರೆ, ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಇವರು ಯಾವ ಹಳ್ಳಿಗೆ ವಿಲೇಜ್ಗಳಿಗೆ ಇವರು ನೀರನ್ನು ಕೊಡ್ತಾ ಇದ್ದಾರೆ, ಗ್ರಾಮ ಪಂಚಾಯಿತಿಯವರ ಹತ್ರ ಇವರು ಮಾತನಾಡದೆ ಈ ಕೆಲಸವನ್ನು ಮಾಡ್ತಾ ಇದ್ದಾರೆ ಅಂತ ಒಂದು ಕಂಪ್ಲೇಂಟ್ ಬರ್ತಾ ಇದೆ. ನಾನು ಮಂತ್ರಿಗಳ ಹತ್ರ ಕೇಳ್ಕೊಳ್ಳೋದಿಷ್ಟೇ, ಯಾವುದೇ ಕಾಮಗಾರಿಗಳನ್ನು ಮಾಡಿದ ನಂತರ ಅಥವಾ ಮಾಡೋದಕ್ಕಿಂತ ಮುಂಚೆ ಅಲ್ಲಿಯ PDO ಅಥವಾ ಅಲ್ಲಿಯ ಅಧ್ಯಕ್ಷರ ಹತ್ರ, ಅಲ್ಲಿಯ ಅವರ ಹತ್ರ, ಚುನಾಯಿತ ಪ್ರತಿನಿಧಿ ಹತ್ರ ಕೇಳಿ ಈ ಕಾಮಗಾರಿಗಳನ್ನು ತೆಗೆದುಕೊಳ್ಬೇಕು. ನಂತರ ಕಾಮಗಾರಿಗಳು ಆದಮೇಲೆ ಯಾರು EO ಇದ್ದಾರೆ, ಯಾರು PDO ಇದ್ದಾರೆ, ಯಾರು ಇಂಜಿನಿಯರ್ ಇದ್ದಾರೆ, ಯಾರು ಕಾಂಟ್ರಾಕ್ಟ್ ಇದ್ದಾರೆ, ಇವರ ಜೊತೆ ಒಂದು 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 ಮೀಟಿಂಗನ್ನು ಮಾಡಿ ಅವರಿಗೆ ಹ್ಯಾಂಡ್ ಓವರ್ ಮಾಡಬೇಕು ಅಂತ ನಾನು ಕೇಳ್ಕೊಳ್ತೇನೆ.
ಸಭಾಪತಿಗಳೇ, ಅವರ ಮೊದಲೇ ಪ್ರಶ್ನೆಗೆ ಈಗಾಗಲೇ ನಾವು ಒಂದು ಈ JJM ಆದಾಗಿಂದ ಇಲ್ಲಿವರೆಗೂ ಏನೇನು ಕಾಮಗಾರಿಗಳಿದೆ ಅದು ಗುಣಮಟ್ಟವಾಗಿ ಆಗಿದೆಯಾ ಇಲ್ಲ ಅಂದ್ಬಿಟ್ಟು ಒಂದು ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ನಿಗೆ ಅಂತ ನಾವು ಒಂದು ಖಾಸಗಿ ಸಂಸ್ಥೆಗೆ ವಹಿಸಿದ್ದೇವೆ. ಅವ್ರದ್ದು ಇಂಟ್ರೀಮ್ ರಿಪೋರ್ಟ್ ಬಂದಿದೆ ಅಧ್ಯಕ್ಷರೇ. ಅದು ಮೊನ್ನೆನೂ ಕೂಡ ನಾವು ಪರಿಶೀಲನೆ ಮಾಡಿದಾಗ ಬಹಳಷ್ಟು ಕಡೆ ರ್ಯಾಂಡಮ್ ಸರ್ವೆಗಳು ಮಾಡಿದಾಗ ಕಳಪೆ ಆಗಿದೆ ಅಂತ ಬಂದಿದೆ. ಅದಕ್ಕೆ ಆ್ಯಕ್ಷನ್ ತಗೊಳ್ಳಿಕ್ಕೆ ನಾವು ಆಗಲೇ ಹೇಳಿದ್ದೀವಿ. ಅದು ಫೈನಲ್ ವರದಿ ಬಂದಾದಮೇಲೆ ನಾವು ಸಂಪೂರ್ಣವಾಗಿ ಅದನ್ನು ಚರ್ಚೆ ಮಾಡಿ ಎಲ್ಲೆಲ್ಲಿ ರೆಕ್ಟಿಫೈ ಮಾಡಬೇಕು ಅದನ್ನು ನಾವು ಮಾಡ್ತೀವಿ. ಆ ರಿಪೋರ್ಟ್ ಕೂಡ ನಾವು ಮಾನ್ಯ ಸದಸ್ಯರಿಗೆ ನಾವು ಲಭ್ಯ ಮಾಡ್ತೀವಿ ಅಧ್ಯಕ್ಷರೇ. ಮತ್ತು ಅವ್ರೇನು ಹೇಳ್ತಾ ಇದ್ದಾರೆ, ಈ ಡಿಸೈನ್ ಮಾಡಬೇಕಾದ್ರೆ ಅಥವಾ ಕಾಮಗಾರಿಗಳು ಪ್ರಾರಂಭ ಮಾಡಬೇಕಾದ್ರೆ ವಿಲೇಜ್ ಸಮಿತಿಗಳಿಗೆ ನಾವು ಕೇಳ್ತಾ ಇಲ್ಲ ಅಂತ, ವಿಲೇಜ್ ಆಕ್ಷನ್ ಪ್ಲಾನ್ ಕಮಿಟಿ ಮುಖಾಂತರನೇ ಇವೆಲ್ಲನೂ ಆಗೋದು. ಯಾವುದೇ ಅಬ್ಜೆಕ್ಷನ್ ಇದ್ರೂ ಕೂಡ ಗ್ರಾಮ ಪಂಚಾಯತ್ ಅವರಿಗೆ ಮತ್ತೆ ಅಲ್ಲಿ ಇರುವಂಥ ಸ್ಥಳೀಯ ಮುಖಂಡರಿಗೆ ಮತ್ತೆ ಅಲ್ಲಿ ಗ್ರಾಮಸ್ಥರಿಗೆ ಅವ್ರ ಜೊತೆ ಕುತ್ಕೊಂಡು ಬಗೆಹರಿಸಲಿಕ್ಕೆ ನಾವು ಮಾಡಿದ್ಮೇಲೆ ಕಾಮಗಾರಿಯನ್ನ ಪ್ರಾರಂಭ ಮಾಡ್ತೇವೆ. ಅಂಥದ್ದು ಯಾವುದಾದ್ರೂ ಕಾಮಗಾರಿಗಳಿಗೆ ಅಡಚಣೆ ಆಗಿದ್ರೆ ಮಾನ್ಯ ಸದಸ್ಯರು ನಮಗೆ ಗಮನಕ್ಕೆ ತಂದ್ರೆ ಖಂಡಿತವಾಗೂ ಅದನ್ನ ನಾವು ಬಗೆಹರಿಸಲಿಕ್ಕೆ ನಾವು ಪ್ರಯತ್ನ ನಾವು ಮಾಡ್ತೀವಿ ಅಧ್ಯಕ್ಷರೇ. ಮತ್ತು ಯಾವುದೇ ಕಾಮಗಾರಿಗಳು ಕೂಡ ವಿಶೇಷವಾಗಿ JJM ಕಾಮಗಾರಿಯನ್ನ, ಜಲ್ ಜೀವನ್ ಮಿಷನ್ ಕಾಮಗಾರಿ ವಿತೌಟ್ ಸಸ್ಟೈನೇಬಲ್ ಸೋರ್ಸ್ ಅನ್ನ ನಾವು ಟೆಕ್ನಿಕಲ್ ಅಪ್ರೂವಲ್ಲೇ ಕೊಡೋದಿಲ್ಲ ಅಧ್ಯಕ್ಷರೇ. ಇಲ್ಲಿ ನಮ್ಮ ದಕ್ಷಿಣ Kannada ಮತ್ತು ಉಡುಪಿನಲ್ಲಿ perennial source sustainable surface water ಇರ್ಲಾರ್ದ ಕಾರಣ ಕೆಲವು ಸಿಂಗಲ್ ವಿಲೇಜ್ ಸ್ಕೀಮ್ಗಳಿಗೆ ಬಾವಿಯಿಂದ ನಾವು ತಗೋತಾ ಇದ್ದೀವಿ, based on availability of water. ಮಾನ್ಯ ಸಭಾಪತಿಗಳೇ, ಅದರಲ್ಲೂ ಕೂಡ ಏನಾದರೂ ಒಂದು ವಿಶಿಷ್ಟವಾದಂಥ ಏನಾದರೂ ಕಾಳಜಿ ನಮ್ಮ ಸದಸ್ಯರಿಗಿದ್ರೆ ಅದು ನನ್ನ ಗಮನಕ್ಕೆ ತಂದರೆ ಅದನ್ನು ಕೂಡ ಬಗೆಹರಿಸ್ಕೊಡ್ತೀನಿ ಅಂತ ನಮ್ಮ ಮುಖಾಂತರ ತಿಳಿಸ್ಲಿಕ್ಕೆ ನಾನು ಬಯಸ್ತೇನೆ ಅಧ್ಯಕ್ಷ.